ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ಒಂಬತ್ತನೇ ತರಗತಿ ಇಂಗ್ಲೀಷ್ನಲ್ಲಿ ಒಂದು ಅಭ್ಯಾಸ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮ್ಮ ಬೋರ್ಡ್ ಅವರು ಬಿಟ್ಟಿರ್ತಕ್ಕಂಥ ಎಲ್ಲ ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಇದೊಂದು ಪ್ರಾಕ್ಟೀಸ್ ಕ್ವಶನ್ ಪೇಪರ್. ಕ್ವಶನ್ಸ್ ಭಾಳ ಇಂಪಾರ್ಟೆಂಟ್ ಇದಾವೆ. ಸೊ ವಿಡಿಯೋ ನೋಡಿದ ಕೂಡಲೇ ನಿಮಗೆ ಗೊತ್ತಾಗ್ತದೆ. ಕ್ವಶನ್ಸ್ಗಳನ್ನ ಚೆನ್ನಾಗಿ ರೂಢಿ ಮಾಡಿ ಖಂಡಿತವಾಗಿ ನಿಮ್ಮ ಎಸ್ ಎ ಟು ಎಕ್ಸಾಮಲ್ಲಿ ಬಂದೇ ಬರ್ತಾವೆ. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಫಸ್ಟ್ ಇನ್ನೊಮ್ಮೆ ಹೇಳ್ತಾ ಶುರು ಮಾಡೋಣ. ಫಸ್ಟ್ ಗ್ರಾಮರಲ್ಲಿರ್ತಕ್ಕಂಥ ನಾಲ್ಕು multiple choice questions. Would you like to join us to do this project ಅಂತ ಕೇಳಿದರೆ ಇದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಆಗ್ತದಪ್ಪ ಅಂದ್ರೆ ಡಿ ಸೀಕಿಂಗ್ ಪರ್ಮಿಷನ್ ಅಂತಕ್ಕಂಥದ್ದು right answer. Second, the appropriate prefix visible ಏನಾಗ್ತದೆ ಅಂತಂದ್ರೆ ಆಪ್ಷನ್ ಸಿ ಇನ್ವಿಸಿಬಲ್ ಅಂತಕ್ಕಂಥದ್ದು ಆಗ್ತದೆ. ಥರ್ಡ್ದಲ್ಲಿ ನೋಡಿ, ಕರೆಕ್ಟಾಗಿರ್ತಕ್ಕಂಥ ಪೇರ್ ಆಫ್ ರೈಮಿಂಗ್ ವರ್ಡ್ಸ್ ಯಾವುದು ಅಂತ ಕೇಳಿದ್ದಾರೆ. ಫಸ್ಟಕ್ಕೆ ಗೊತ್ತಾಗ್ತದೆ ಸ್ಪೀಕ್, ಸೀಕ್ ಅಂತಕ್ಕಂಥದ್ದು. D is the right answer. Next, he good terrified at this radiant figure ಅಂತ ಕೇಳಿದ್ದಾರೆ. ಸೊ ಕರೆಕ್ಟ್ ಮೀನಿಂಗ್ ಏನಾಗ್ತದ ಅಂತ ಕೇಳಿದ್ದಾರೆ. ಅದರದ್ದು ಆಪ್ಷನ್ ಡಿ ಶೈನಿಂಗ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಫಿಫ್ತ್ದಲ್ಲಿ ಹೋಗೋಣ. Do as directed section ಬರ್ತದೆ. ಟೋಟಲ್ ಹನ್ನೆರಡು ಕ್ವಶನ್ಸ್ ಇಲ್ಲಿ ಇರ್ತಾವೆ. ಇಲ್ಲಿ pick out the word that does not belong to the set ಅಂತ ಕೇಳಿದ್ದಾರೆ. ಸೊ ಸ್ಪೋರ್ಟ್ಸ್ ಅನ್ನೋದು ಏನಾಗೋದಿಲ್ಲ, ಇಲ್ಲಿ ಬಿಲಾಂಗ್ ಆಗೋದಿಲ್ಲ. ಇನ್ನು ಕೊಲೆಕೆಟ್ಟುಗಳನ್ನು ಗುರುತಿಸಬೇಕಾಗ್ತದೆ. ಫೇಸ್ ಇದೆ, ಫೇಸ್ ಚಾಲೆಂಜಸ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ನೆಕ್ಸ್ಟ್, ಯಾವುದು ಇನ್ಫಿನಿಟ್ ಅಂತ ಕೇಳಿದರೆ ಯಾವ ವರ್ಬ್ ಜೊತೆ ಟು ಅಂತಕ್ಕಂಥ ಫಾರ್ಮ್ ಇರ್ತದಲ್ಲ ಅದು ಯಾವತ್ತು ಇನ್ಫಿನಿಟಿ ಆಗ್ತದೆ. To destroy is the right answer. Next, underline ವರ್ಡ್ಗಳನ್ನು S ಬರುವ ಹಾಗೆ ಫ್ರೇಮ್ ಕ್ವಶನ್ ಅನ್ನು ಮಾಡಬೇಕು. The shop closed at nine P M ಅಂತ ಇದೆಯಲ್ಲ, ಏನಾಗ್ಬೋದು? When did the shop close ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಕರೆಕ್ಟ್ ಟೆನ್ಸ್ ಫಾರ್ಮ್ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಟ್ರಾನ್ಸ್ಫರ್ ಕೊಟ್ಟಿದ್ದಾರೆ, ಅಲ್ಲೂ ಟ್ರಾನ್ಸ್ಫರ್ಡ್ ಅಂತಕ್ಕಂಥದ್ದು ಬರಬೇಕಾಗಿತ್ತು. ಟೆಂತ್ದಲ್ಲಿ ಇಲ್ಲಿ ಎರಡು ಹೋಮೋಫೋನ್ಸ್ ಇದಾವೆ, ಬಟ್ ಕರೆಕ್ಟ್ ಒನ್ ಹೋಮೋಫೋನ್ಗಳನ್ನು ನೀವು ತುಂಬಬೇಕು. ರೆಸ್ಟೆಡ್ ಅಂತಕ್ಕಂಥದ್ದು R E S T D rested is the right answer. ಅಂದರೆ the hunter rested under the tree and soon he fell asleep. ಇಲೆವೆಂತಲ್ಲಿ correct form ಯಾವುದು ಅಂತ ಕೇಳಿದ್ದಾರೆ. ಡಿಫರ್ ಅಂತ ಇದೆ, ಸೊ ಡಿಫರೆನ್ಸ್ ಅಂತಕ್ಕಂಥದ್ದು ಬರಬೇಕು. ಅಂದ್ರೆ I did not notice any serious difference of opinion among the debaters. ಟ್ವೆಲ್ತ್ಗೆ ಹೋಗೋಣ. ಸೊ ಇಲ್ಲಿ ಫಿಗರ್ ಆಫ್ ಸ್ಪೀಚನ್ನು ಐಡೆಂಟಿಫೈ ಮಾಡ್ಲಿಕ್ಕೆ ಕೇಳಿದ್ದಾರೆ. Never let a thought shrivel and die ಅಂತ ಇದೆ. ಇದು ಪರ್ಸಾನಿಫಿಕೇಶನ್ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಕಂಬೈನ್ the following sentence ಅನ್ನ ಕೇಳಿದ್ದಾರೆ. ಸೊ ಇದನ್ನು ಎಂಡ್ ಅಂತ ಜಾಯಿನ್ ಮಾಡಬೇಕು. ಸಿಂಪಲ್, ಇಲ್ಲಿಂದ ಫುಲ್ ಸ್ಟಾಪನ್ನು ತೆಗಿಬೇಕು, ಆ್ಯಂಡ್ ಬರೆದ್ರೆ ಮುಗಿದು ಹೋಗ್ತದೆ. ಸೊ ಇಲ್ಲಿ ಆಲ್ರೆಡಿ ಹಿಮಾಂಶು ಅಂತ ಇದೆ. ಸೊ ಇದೇನಾಗ್ತದೆ, ಇಲ್ಲಿರ್ತಕ್ಕಂಥ ಪ್ರೊನೌನ್ಗಳನ್ನು ತೆಗಿತೀರಿ. ಸೊ ಅದನ್ನು ನೀವೇನು ಮಾಡಬೇಕು, ಬರಿಬೋದಾಗಿತ್ತು. Himanshu took out his story book and read aloud to his friends. ಫೋರ್ಟೀನ್ತಲ್ಲಿ passive voice ಏನಾಗ್ತದೆ ಅಂತ ಕೇಳಿದಾರೆ. Vedanta plucked some fruits. Answer is some fruits were plucked by Vedanta. ಇನ್ನು underline word correct phrasal verb ಏನಾಗ್ತದೆ ಅಂತ ಕೇಳಿದ್ದಾರೆ. ರಿಸರ್ವ್ಡ್ ಅಂತ ಇದೆ. ಅದರದ್ದು ಕರೆಕ್ಟಾಗಿರ್ತಕ್ಕಂಥ ಫ್ರೇಸಲ್ ವರ್ಬ್ ಸೆಟ್ ಅಸೈಡ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಕಾರ್ತಿಕ is a musician ಇದೆ. ಇದನ್ನು ನೆಗೆಟಿವ್ಗೆ ನಾವು ಏನು ಮಾಡಬೇಕಾಗದ, ಎಕ್ಸ್ಚೇಂಜ್ ಮಾಡಬೇಕು, ನೆಗೆಟಿವ್ ಸ್ಟೇಟ್ಮೆಂಟ್ ಮಾಡಬೇಕು. ಏನು ಏನು ಬರೀತೀರಿ? Karthik is not a musician. ಇನ್ನು ಎಡಿಟಿಂಗ್ ಮಾಡಬೇಕಾಗದ, ಇಲ್ಲಿ ಕರೆಕ್ಟಾಗಿರ್ತಕ್ಕಂಥ ಎರರ್ಗಳನ್ನು ಐಡೆಂಟಿಫೈ ಮಾಡಿ ರೀರೈಟ್ಗಳನ್ನು ಮಾಡಬೇಕು. ಇಲ್ಲಿ Chinnaswamy Subramaniam Bharati was a writer, poet and a social reformer ಅಂತ ಕೇಳಿದ್ದಾರೆ. ಸ್ಪೆಲ್ಲಿಂಗ್ ಟು ಬಿ ಕರೆಕ್ಟೆಡ್ ಅಂತ ಕೇಳಿದ್ದಾರೆ. ಇಲ್ಲಿ ಆರ್ ಅಂತ ಬರೋದಿಲ್ಲ, ಇದೇನಾಗ್ತದೆ, ರೈಟರ್ ಅಂದ್ರೆ W R I T R ಅಂತಕ್ಕಂಥದ್ದು ಬರ್ತದೆ. ಇಷ್ಟು ಬರೆದ್ರೆ ಒಂದು ಮಾರ್ಕ್ ಸಿಗ್ತದ. ಎರಡನೇದು ಲೆಟರ್ ಟು ಬಿ ಕರೆಕ್ಟೆಡ್ ಅಂತ ಕೇಳಿದ್ದಾರೆ. ಇಲ್ಲಿ ಎಸ್ ಸ್ಪೆಲ್ಲಿಂಗ್ ಎರರ್ ಅದ, ಫಸ್ಟ್ ಸಿ ಸೈಲೆಂಟ್ ಅದ, it means small ಅದ. ಅದನ್ನು ನೀವೇನು ಮಾಡಬೇಕು, ಕ್ಯಾಪಿಟಲ್ ಬರೀಬೇಕು, because that is the noun form. Next ಇನ್ನು ಟೂ ಮಾರ್ಕ್ ಕ್ವಶನ್ಸ್ಗೆ ನೋಡಿ. Read the following paragraph and answer the questions that follow ಅಂತಿದೆ. ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿದ್ದಾರೆ, my mother ಅಂತಕ್ಕಂಥ. ಸ್ವಲ್ಪ ಪಾಸ್ ಮಾಡಿ ಓದ್ಕೊಡ್ರಿ. ಇಲ್ಲಿ ಕ್ವಶನ್ಸ್ ಏನು ಕೇಳಿದಾರೆ, what is the ambition expressed in the above paragraph ಕೇಳಿದ್ದಾರೆ. Ambition to travel around the world and drive a Mercedes Benz ಅಂತಕ್ಕಂಥದ್ದು. Mercedes Benz is the right answer. A strong desire to achieve something ಅಂತ ಕೇಳಿದ್ದಾರೆ. ಅದನ್ನ ಏನು ಬರೆಯುವುದು? Ambition is the right answer. Second paragraph ನೋಡಿ, ಡಾಕ್ಟರ್ ಅಬ್ದುಲ್ ಕಲಾಂ ಅವರ ಒಂದು ಕೊಂಬ ಎಸ್ ಏನು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ. ಅದಕ್ಕೆ ಕ್ವಶನ್ಸ್ ಏನು ಕೊಟ್ಟಿದ್ದಾರೆ ಅಂದ್ರೆ, ಒಂದೇದು what is the question asked by the interviewer to Doctor Abdul Kalam? What are your favourite leisure time activities? ಓಕೆನಾ, ಅದನ್ನು ಅವ್ರು ಏನು ಮಾಡಿದ್ದಾರೆ ಕೇಳಿದ್ದಾರೆ. Next, why did Doctor Abdul Kalam like a music ಅಂತ ಕೇಳಿದ್ದಾರೆ. ಮ್ಯೂಸಿಕ್ ಹೀಲ್ಸ್ the mind ಅಂತಕ್ಕಂಥದ್ದು right answer. I like music which heals the mind ಅಂತಕ್ಕಂಥದ್ದಿದೆ. Simple ಆಗಿ ನೀವು ಅಲ್ಲಿನ ಗುರುತು ಮಾಡಿ ಬರಿಬಹುದು. ಇನ್ನು next number of children like different colours ಅಂತ ಕೇಳಿದ್ದಾರೆ. ಸೊ ಒಂದು ಡಾಟಾ ಕೊಟ್ಟಿದ್ದಾರೆ, ನೋಡ್ಕೊಳ್ರಿ. ಈ ಡಾಟಾ ಮೇಲೆ ಕ್ವಶನ್ಸ್ಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಕೊನೆದು which colour is liked most of the children? Highest ಇರ್ತಕ್ಕಂಥದ್ದು ಯಾವುದಿದೆ? ಎಲ್ಲೋ ಇದೆಯಲ್ಲ. ಸೊ ಇಲ್ಲಿ ಏನು ಬರಿಬೇಕಾಗಿತ್ತು? Yellow. How many childrens like to red? Red ಎಲ್ಲಿದೆ? ಎಸ್, ಇದು ರೆಡ್. ಎಷ್ಟು ಸ್ಟೂಡೆಂಟ್ಸ್ ಇದನ್ನು ಮಾಡಿದ್ದಾರೆ? ಟೂ ಫೋರ್ ಸಿಕ್ಸ್ ಏಯ್ಟ್ ಇದೆ. ಸೊ ಸಿಂಪಲ್ ಆನ್ಸರ್ ಏಟ್ ಅಂತ ಬರೀಬೇಕಿತ್ತು. ನೆಕ್ಸ್ಟ್ ಪಿಕ್ಚರ್ ನೋಡಿ. Given advertisement carefully and answer the following question. ಇಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಆಫ್ ಇದೆ, ಡಿಸ್ಕೌಂಟ್ ಆಲ್ the times ಇದೆ, ಅಕ್ಟೋಬರ್ ಟೆನ್ ಟು ಟ್ವೆಂಟಿ ಇದೆ. ಈ ಕಡೆ ನೆಕ್ಸ್ಟ್ ಬುಕ್ ವ್ಯೂ ಗ್ರೋಸರೀಸ್ ಅಂತಕ್ಕಂಥದ್ದಿದೆ, ಟೆಂಪ್ಲೇಟ್ ನೆಟ್ ಅಂತಕ್ಕಂಥದ್ದು. ಫಸ್ಟ್ ಏನೇನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡ್ಕೋಬೇಕು. ಆಮೇಲೆ ಕೆಳಗಡೆ ಇರ್ತಕ್ಕಂಥ ಆನ್ಸರ್ಸನ್ನು ನೋಡಿ.
When will the sale held ಅಂತ ಕೇಳಿದ್ದಾರೆ. ಇದು ಯಾವಾಗ ಹಿಡಿದು ಯಾವಾಗ ನಡೀತದೆ? ಕೆಳಗಡೆ ಕೊಟ್ಟಿದ್ದಾರೆ, ಅಕ್ಟೋಬರ್ ಟೆನ್ ಟು ಟ್ವೆಂಟಿ ಅಂತಕ್ಕಂಥದ್ದೇ ಬರಿಬೇಕಿತ್ತು. Second question, how much discount is announced in all times? ಎಷ್ಟು ಪರ್ಸೆಂಟೇಜ್ ಡಿಸ್ಕೌಂಟ್ ಅದ? ಮೇಲೆ ಬರ್ತಿದ್ದಾರೆ ಫಿಫ್ಟಿ ಪರ್ಸೆಂಟೇಜ್. ಸೊ ಇಲ್ಲಿ ಏನು ಬರಿಬೇಕಿತ್ತು? ಓನ್ಲಿ ಫಿಫ್ಟಿ ಪರ್ಸೆಂಟೇಜ್ ಅಷ್ಟು ಬರೆದ್ರು ಕೂಡ ಮಾರ್ಕ್ಸ್ಗಳನ್ನು ನಿಮಗೆ ಕೊಡ್ತಾರೆ. ಇನ್ನು ಎಸ್ ಸ್ಟಾನ್ಸಾ ಓದ್ಕೊಡ್ರಿ. ಸ್ಟಾನ್ಸಾ ಓದಿದ ಮೇಲೆ ಪ್ರಶ್ನೆ ಇತ್ತು, what is a remembered in the rest of the years ಅಂತಿದೆ. Gold medals on the Olympics. Next, in her teens which game did the athlete participate in ಅಂತ ಕೇಳಿದ್ದಾರೆ. So running is the right answer. Twenty ಥರ್ಡಲ್ಲಿ passage ನೋಡ್ಕೊಡ್ರಿ. ಈ ಪ್ಯಾಸೇಜ್ ಮೇಲೆ ಎರಡು ಕ್ವಶನ್ಸ್ ಇದಾವ. First one, why did Aruna go underground ಇದೆ. Aruna went underground to avoid being arrested. B ಇದೆ, what did Aruna advise the freedom fighters ಅಂತ ಕೇಳಿದ್ದಾರೆ. ಏನಿದೆ? She advised freedom fighters not yes not to allow any academic arguments on a questions like a violence and non-violence to divert attention from the steam real realities of the day ಅಂತಕ್ಕಂಥದ್ದು ರೈಟ್ ಆನ್ಸರ್. ಟ್ವೆಂಟಿ ಸಿಕ್ಸ್ ಅಲ್ಲಿನೂ ಕೂಡ ಮಿಸ್ಟರ್ ಕುಮಾರ್ ಅವರ ಬಗ್ಗೆ ಇರ್ತಕ್ಕಂಥ ಒಂದು ಪ್ಯಾಸೇಜ್ ಇದೆ. ಸೊ ಈ ಪ್ಯಾಸೇಜನ್ನು ಓದ್ಕೋಬೇಕು. ಓದಿದ ಮೇಲೆ ಇಲ್ಲಿ ಎರಡು ಕ್ವಶನ್ಸ್ ಅನ್ನು ಇದಾವ. ಒಂದೇದು, what was the secret between Ranaji and Mister Kumar? The lucky bat. Why can't why couldn't Ranaji score more? He grew careless and allowed himself to be stumped by the wicket keeper ಅಂತಕ್ಕಂಥದ್ದು ನೀವೇನು ಮಾಡಬೇಕಿತ್ತು ಅಲ್ಲಿ ಬರಿಬೇಕಿತ್ತು. ಇನ್ನು ಎಸ್ ಫೈವ್ ಟು ಸಿಕ್ಸ್ ಸೆಂಟೆನ್ಸಲ್ಲಿ ಬರಿಬೇಕಾಗದ. ಇಲ್ಲಿ ನೋಡಿ ಏನು ಕೇಳಿದ್ದಾರೆ, ಟೆಲಿಫೋನ್ ಕನ್ವರ್ಜೇಷನ್ಸ್ಗಳನ್ನ ಬರಲಿಕ್ಕೆ ಕೇಳಿದ್ದಾರೆ. ಆಲ್ರೆಡಿ ಇದು ಟೆಲಿಫೋನ್ ಕನ್ವರ್ಜೇಷನ್ಸ್ ಅದ. ಮೆಸೇಜಲ್ಲಿ ಏನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಸಿಂಪಲ್ ಆಗಿರ್ತಕ್ಕಂಥದ್ದನ್ನು ಏನು ಮಾಡಬೇಕು, yes write a message reading telephone conversation given below ಅಂತ ಇದೆ. Pick up mother at five P M from office ಅಂತಕ್ಕಂಥದ್ದು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಸೆಂಟೆನ್ಸ್ಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನ ರೀಅರೇಂಜ್ ಮಾಡಬೇಕಾಗ್ತದೆ. ಫಸ್ಟ್ ಬರಬೇಕು, find yourself a comfortable seat. Second, sit with your back straight and shoulders relaxed. Take a deep breath and in through the nose. Third ಬರಬೇಕು, hold for three seconds. Fourth ಬರಬೇಕು, release through the mouth. Fifth ಬರಬೇಕು, repeat step three to five six ಅಂತಕ್ಕಂಥದ್ದು ಸೆಂಟೆನ್ಸಲ್ಲಿ ಬರಬೇಕು. ಇನ್ನು ನೆಕ್ಸ್ಟ್ ಎಸ್ ನಿಮಗೆ ಈ ಒಂದು ಪ್ಯಾಸೇಜ್ ನೋಡ್ಕೊಡ್ರಿ, ಸೆವರಲ್ ಮಂತ್ಸ್ ಅಂತ ಇದೆ. ಅದ್ರ ಬಗ್ಗೆ ಇರ್ತಕ್ಕಂಥ ಕ್ವಶನ್ಸ್ ಇದಾವೆ ಮೂರು. What did Algu remind Sahu? The money that he had not yet paid. Why was Sahu not ready to pay for the bullock? The bullock was died. Who was nominated as the head panch? Sanju Sahu nominated the head panch ಅಂತಕ್ಕಂಥದ್ದು ಬರಿಬೇಕು. ಟ್ವೆಂಟಿ ಏಯ್ಟ್ ಪ್ಯಾರಾಗ್ರಾಫ್ ನೋಡ್ಕೊಡ್ರಿ. ಸೊ ಟ್ವೆಂಟಿ ಏಯ್ಟ್ದಲ್ಲಿರ್ತಕ್ಕಂಥ ಪ್ಯಾಸೇಜಲ್ಲಿರ್ತಕ್ಕಂಥ ಪ್ಯಾರಾಗ್ರಾಫ್ಗೆ ಕ್ವಶನ್ಸ್ ಇದಾವೆ. Which are the games offered in the schools ಇದೆ. Basketball, football, table tennis, hockey. What was the dream of the speaker ಅಂತ ಕೇಳಿದ್ದಾರೆ. To become a footballer. Spending a lot of time studying and reading, ಅದನ್ನು ಒನ್ ವರ್ಡಲ್ಲಿ ಕೇಳಿದ್ರೆ ಸ್ಟಡಿಯಸ್ ಅಂತಕ್ಕಂಥದ್ದು ಬರಬೇಕು.
ಇನ್ನು ಥರ್ಟಿ ಟ್ವೆಂಟಿ ನೈನ್ ಕ್ವಶನ್ಸ್ಗೆ ಹೋಗುವ. ಇಲ್ಲಿನೂ ಕೂಡ ಒಂದು ಪ್ಯಾರಾಗ್ರಾಫ್ ಇದೆ, ಫರ್ಗ್ಯೂ ಮೀದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. ಓಕೆನಾ? ಈ ಪ್ಯಾರಾಗ್ರಾಫ್ ಮೇಲೆ ಇರ್ತಕ್ಕಂಥದ್ದು ಮೂರು ಕ್ವಶನ್ಸ್ ಇದಾವೆ. ಒಂದೇದು, who wounded the beard man ಇದೆ, king's bodyguard. Who saved the life of the beard man? The king. What a decision did the beard man take ಇದೆ. He will serve the king as the most faithful servant ಅಂತಕ್ಕಂಥದ್ದು ಬರೀಬೇಕು. ಥರ್ಟೀನ್ತಲ್ಲಿ ಪ್ಯಾರಾಗ್ರಾಫ್ ಇದೆ, ಸ್ಟಾನ್ಸಾ ಇದ್ದಾವೆ. ಅದನ್ನು ನೋಡಿದರೆ ಹೂ ಎಂಟರ್ಡ್ the guest ಕೇಳಿದ್ದಾರೆ, Yusuf. What did Yusuf say to the guest? Take a gold and swift horse, depart before the sun rises ಅಂತ ಹೇಳಿದ್ದಾರೆ. What ಎನ್ಕಂಟ್ಲೆತ್ ನಾಬ್ಲೆಸ್ ಅಂತ ಕೇಳಿದ್ದಾರೆ. So noblesse is the right answer. ಇನ್ನು ಪ್ರೊಫೈಲ್ಗಳನ್ನು ಬರಿಬೇಕು. ಸೊ ಇದನ್ನು ಜಸ್ಟ್ ಇದನ್ನು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಭಗತ್ ಸಿಂಗ್ ಬಗ್ಗೆ ಕೊಟ್ಟಿದ್ದಾರೆ. ಅದನ್ನು ಒಂದು ಪ್ಯಾಸೇಜಲ್ಲಿ ನೀವೇನು ಮಾಡಬೇಕಾಗಿತ್ತು, ಈ ಥರ ಅದನ್ನು ಸಿಂಪಲ್ ಆಗಿ ಸೆಂಟೆನ್ಸ್ ರೂಪದಲ್ಲಿ ಬರೆದ್ರೆ ಖಂಡಿತವಾಗಿ ಮೂರು ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಸ್ಟೋರಿ ಕೇಳಿದ್ದಾರೆ, ಅ ಫಾರ್ಮರ್ ಇದೆ, ತ್ರೀ ಸನ್ಸ್ ಇದೆ, ಅದನ್ನೆಲ್ಲ ನೋಡಿಕೊಂಡ್ರೆ ಈ ಥರದಾಗಿರ್ತಕ್ಕಂಥ ಒಂದು ಸಿಂಪಲ್ ಆಗಿರ್ತಕ್ಕಂಥ ಸ್ಟೋರಿಯನ್ನು ನೀವು ಬರಿಬಹುದು. ಇನ್ನು ಪಿಕ್ಚರ್ ರೈಟಿಂಗ್ ಕೇಳಿದ್ದಾರೆ. ಸೊ ಇದು ಆಲ್ಮೋಸ್ಟ್ ಅಲ್ಲಿ ಗಾರ್ಡನ್ದಲ್ಲಿ ಇರ್ತಕ್ಕಂಥ ಪಿಕ್ಚರ್ ಅಂತ ಅನಿಸ್ತದೆ. ಸೊ ಇದಿರ್ತಕ್ಕಂಥದ್ದು ಎಸ್ ಪಿಕ್ ಪಾರ್ಕ್ ಅದೇ ಗಾರ್ಡನ್. ಇದನ್ನು ಸಿಂಪಲ್ ಆಗಿ ನೀವು ಏನು ಬರ್ಬೋದು, ಒಂದು ಮೂರರಿಂದ ನಾಲ್ಕು ಸಾಲುಗಳನ್ನು ಬರಿಬಹುದು. ಇನ್ನು ಎಸ್ ಸ್ಟಾನ್ಸಾ ಇದೆ. ಈ ಸ್ಟಾನ್ಸಾದ ಮೇಲೆ ಇರ್ತಕ್ಕಂಥ ಕ್ವಶನ್ಸ್ಗಳಿದ್ದಾವೆ. ಎ ಬಿ ಸಿ ಡಿ ನಾಲ್ಕು ಕ್ವಶನ್ಸ್ಗಳನ್ನು ನೋಡ್ಕೊಡ್ರಿ, ಅದರದ್ದು ನಾಲ್ಕು ಆನ್ಸರ್ಸ್ ಇದಾವೆ. ಇನ್ನು ನೆಕ್ಸ್ಟ್ ಮತ್ತೊಂದು ಪ್ಯಾಸೇಜ್ಗಳನ್ನು ಕೊಟ್ಟಿದ್ದಾರೆ. ಈ ಪ್ಯಾಸೇಜ್ ಮೇಲೇನು Sunita was a badly injured in an incident ಅಂತಿದೆ. ಸೊ ಅದರದ್ದು ಮೇಲೆ ಇರ್ತಕ್ಕಂಥದ್ದು ಇವು ಏನಾಗಿತ್ತಪ್ಪ ಅಂದ್ರೆ ಕ್ವಶನ್ಸ್ ಆಗಿತ್ತು. ಇನ್ನು ಎಸ್ ಸಮರೈಸ್ಗಳನ್ನು ಮಾಡಬೇಕಾಗಿತ್ತು. ಸೊ ಪೋಯಮ್ ಇದೆ. ಸೊ ಪೋಯಮ್ದು ಏನು ಮಾಡಿ ಕೇಳಿದ್ದಾರೆ, ಸಮರಿಗಳನ್ನು ಕೇಳಿದ್ದಾರೆ. ಸೊ ಈ ಥರ ನೀವು ಸಮರಿಯನ್ನು ಏನು ಮಾಡಬೇಕಾಗಿತ್ತು, ಸಿಂಪಲ್ ಫೈವ್ ಟು ಸಿಕ್ಸ್ ಸೆಂಟೆನ್ಸಲ್ಲಿ ಬರಿಬೇಕು. ಇನ್ನು ಎಸ್ಸೆ ಏನು ಕೇಳಿದ್ದಾರೆ ಅಂದರೆ air pollution, values of life, national festivals ಕೇಳಿದ್ದಾರೆ. ಸಿಂಪಲ್ ಆಗಿರ್ತಕ್ಕಂಥ ಒಂದು ಟೆನ್ ಟು ಟ್ವೆಲ್ವ್ ಸೆಂಟೆನ್ಸ್ಗಳನ್ನು ಬರಿಬೇಕಾಗಿತ್ತು. ಇದು ಏರ್ ಪೊಲ್ಯೂಷನ್ ಬಗ್ಗೆ ಇರ್ತಕ್ಕಂಥ ಒಂದು ಎಸ್ಸೆ ಇದೆ. ಪಾಸ್ ಮಾಡ್ಕೊಡ್ರಿ, ಓಕೆನಾ? ಸೊ ಪಾಸ್ ಮಾಡಿ ಅದರದ್ದು ಸ್ಕ್ರೀನ್ಶಾಟ್ ಬೇಕಾದ್ರೆ ನೀವು ಏನು ಮಾಡ್ಬೋದಪ್ಪ ಅಂದರೆ ತೊಗೊಳ್ಬೋದು. ಇನ್ನು ವ್ಯಾಲ್ಯೂಸ್ ಮೇಲೆ ಇರ್ತಕ್ಕಂಥ ಇದು ಎಸ್ಸೆ ಇದೆ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಲಾಸ್ಟ್ ನ್ಯಾಷನಲ್ ಫೆಸ್ಟಿವಲ್ಸ್ ಬಗ್ಗೆ ಇರ್ತಕ್ಕಂಥದ್ದು ಇದಿತ್ತು. ಇನ್ನು ಲೆಟರ್ ರೈಟಿಂಗ್ ಕೇಳಿದ್ದಾರೆ. ಒಂದು ಆಫೀಸಲ್ಲಿ ಲೆಟರ್ ಬರ್ತದೆ, ಒಂದು ಪರ್ಸ್ನಲ್ ಲೆಟರ್ ಬರ್ತದೆ, ಎರಡು ಲೆಟರ್ಸ್ ಇದಾವೆ, ಓಕೆನಾ? ಸೊ ಫಸ್ಟ್ ಹರ್ಷಿತಾ ಬಗ್ಗೆ ಇರ್ತಕ್ಕಂಥದ್ದು ಸಿಸ್ಟರ್ಸ್ ಮ್ಯಾರೇಜ್ ಕೇಳಿದ್ದಾರೆ. ಇನ್ವೈಟ್ ಮಾಡಬೇಕಾಗದ ಫ್ರೆಂಡ್ಗೆ. ಫ್ರಾಮ್ ಬರಿತೀರಿ, ಡೇಟ್ ಹಾಕ್ತೀರಿ, ಡಿಯರ್ ಫ್ರೆಂಡ್ ಬರಿತೀರಿ, letter of the body last to ಅಂತ ಬರೆದು ಫ್ರೆಂಡ್ಗೆ ಬರೀತಕ್ಕಂಥ ಲೆಟರು. ಆಮೇಲೆ ಇದು ಸ್ಕೂಲ್ ಹೆಡ್ ಮಾಸ್ಟರ್ಗೆ ಬರೀತಕ್ಕಂಥದ್ದು. ಫ್ರಾಮ್ ಬರಿತೀರಿ, ಡೇಟ್ ಬರಿತೀರಿ, ಟು ಅಡ್ರೆಸ್, ಸ್ಟಡಿ ಸರ್ಟಿಫಿಕೇಟ್ಗೆ ರಿಕ್ವೆಸ್ಟ್ ಮಾಡಬೇಕಾಗದ, ಲೆಟರ್ ಆಫ್ the body ಬರೆದು ಲಾಸ್ಟ್ ಕನ್ಕ್ಲೂಷನ್ ಏನು ಮಾಡ್ತೀರಪ್ಪ ಅಂದ್ರೆ ಬರಿತೀರಿ. ಇಷ್ಟಿದೆ ನೈನ್ತ್ನ ಇಂಗ್ಲೀಷ್ನಲ್ಲಿರ್ತಕ್ಕಂಥ ಒಂದು ಪ್ರಾಕ್ಟೀಸ್ ಕ್ವಶನ್ ಪೇಪರ್. ಚೆನ್ನಾಗಿದ್ದನ್ನು ಪ್ರಾಕ್ಟೀಸ್ ಮಾಡಿ ನಿಮ್ಮ ಎಕ್ಸಾಮ್ಗೆ ಆಲ್ the best ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.